ವಿಷಯ: ಟ್ರಂಪ್ ಭಾರತ ಎಕ್ಸ್ಪೋರ್ಟ್ಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ವಿಧಿಸಿದರೆ ಯಾರಿಗೆ ಹೆಚ್ಚು ಹೊಡೆತ? ಆಗಸ್ಟ್ ಒಂದರಿಂದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದಿಂದ ಹೊರಡುವ ಉತ್ಪನ್ನಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ವಿಧಿಸಲು ತೀರ್ಮಾನಿಸಿದ್ದಾರೆ. ಈ ನಿರ್ಧಾರವು ಅನೇಕ ಉದ್ಯಮಗಳಿಗೆ ದೊಡ್ಡ ಆಘಾತವಾಗಲಿದೆ. ಆಭರಣಗಳು, ಔಷಧಿಗಳು, ಎಲೆಕ್ಟ್ರಾನಿಕ್ಸ್ ಮತ್ತು ವಸ್ತ್ರಗಳು ಯಾವ ಕ್ಷೇತ್ರಗಳು ಹೆಚ್ಚು ನಷ್ಟ ಅನುಭವಿಸಲಿವೆ? ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಭಾರತ ಅಮೆರಿಕದ ದ್ವಿಪಕ್ಷೀಯ ವ್ಯಾಪಾರ ಮೊತ್ತ ಒಂದು ನೂರ ಇಪ್ಪತ್ತೊಂಬತ್ತು ಡಾಲರ್ಸ್ ಎರಡು ಬಿಲಿಯನ್. ಆದರೆ ಈ ಹೊಸ ಟ್ಯಾರಿಫ್ ಕ್ರಮ ಈ ಸಂಬಂಧವನ್ನು ಗಂಭೀರವಾಗಿ ಹಾನಿಗೊಳಿಸಬಹುದು. ಭಾರತದ ಟ್ಯಾರಿಫ್ಗಳು ಜಗತ್ತಿನಲ್ಲಿ ಅತ್ಯಧಿಕವಾಗಿವೆ ಎಂದು ಟ್ರಂಪ್ ಹೇಳಿದರು. ಭಾರತವು ಅತ್ಯಂತ ಕಠಿಣ ಮತ್ತು ತೀಕ್ಷ್ಣವಾದ ವ್ಯವಹಾರ ನಿರ್ಬಂಧಗಳನ್ನು ವಿಧಿಸುತ್ತಿದೆ ಎಂದು ಟೀಕಿಸಿದರು. ಅದರ ಜೊತೆಗೆ ರಷ್ಯಾದಿಂದ ತೈಲ ಖರೀದಿಸಿದ ಕಾರಣದಿಂದ ಹೆಚ್ಚುವರಿ ದಂಡಗಳ ಭೀತಿಯೂ ಇದೆ. ಹೊಡೆತ ಅನುಭವಿಸುವ ಪ್ರಮುಖ ಕ್ಷೇತ್ರಗಳು. ಒಂದು. ಆಭರಣ ಕ್ಷೇತ್ರ. ಅಮೆರಿಕವು ಭಾರತೀಯ ಆಭರಣಗಳಿಗೆ ಹತ್ತು ಡಾಲರ್ಸ್ ಬಿಲಿಯನ್ಗಿಂತ ಹೆಚ್ಚು ಮೌಲ್ಯದ ಆಮದು ಮಾಡಿಕೊಳ್ಳುತ್ತದೆ. ಹೊಸ ಟ್ಯಾರಿಫ್ಗಳು ಕಾರ್ಮಿಕರಿಂದ ಹಿಡಿದು ದೊಡ್ಡ ಕಂಪನಿಗಳವರೆಗೆ ಎಲ್ಲರ ಮೇಲೆ ಭಾರೀ ಒತ್ತಡ ತಂದೊಡ್ಡಬಹುದು. ಔಷಧಗಳು. ಭಾರತವು ಅಮೆರಿಕದ ಅನೇಕರಿಗೆ ಸೀಮಿತ ವೆಚ್ಚದ ಜೆನರಿಕ್ ಔಷಧಿಗಳನ್ನು ಪೂರೈಸುತ್ತದೆ. ಸುನ್ ಫಾರ್ಮಾ, ಸಿಪ್ಲಾ, ರೆಡ್ಡೀಸ್ ಮುಂತಾದ ಕಂಪನಿಗಳ ಮೂವತ್ತು ಪರ್ಸೆಂಟ್ ಆದಾಯ ಅಮೆರಿಕದಿಂದ ಬರುತ್ತದೆ. ಈಗ ಅವು ಅಪಾಯದಲ್ಲಿವೆ. ವಸ್ತ್ರಗಳು ಮತ್ತು ಅಪ್ಪರೆಲ್ಸ್. ವಾಲ್ಮಾರ್ಟ್, ಕಾಸ್ಟ್ಕೋ, ಪೀಟ್ ಜೀನ್ಸ್ ಮುಂತಾದ ದೊಡ್ಡ ಕಂಪನಿಗಳಿಗೆ ಭಾರತವು ಹೋಮ್ ಟೆಕ್ಸ್ಟೈಲ್ಗಳು ಮತ್ತು ಬಟ್ಟೆಗಳನ್ನು ಪೂರೈಸುತ್ತದೆ. ಆದರೆ ವಿಯೆಟ್ನಾಂ ಮುಂತಾದ ದೇಶಗಳಿಗಿಂತ ಹೆಚ್ಚಿನ ಟ್ಯಾರಿಫ್ನಿಂದ ಭಾರತೀಯ ಕಂಪನಿಗಳು ಸ್ಪರ್ಧೆಯಲ್ಲಿ ಹಿನ್ನಡೆಯಾಗಬಹುದು. ಎಲೆಕ್ಟ್ರಾನಿಕ್ಸ್. ಆಪಲ್ ಕಂಪನಿಯು ಈಗ ಭಾರತದ ಮೂಲಕ ಅಮೆರಿಕಕ್ಕೆ ಹೆಚ್ಚು ಐಫೋನ್ಸ್ ಕಳುಹಿಸುತ್ತಿದೆ. ಆದರೆ ಈ ಹೊಸ ಇಪ್ಪತ್ತೈದು ಪರ್ಸೆಂಟ್ ಶುಲ್ಕದಿಂದ ಆ ಯೋಜನೆಗೆ ಹಿನ್ನಡೆಯಾಗಬಹುದು. ರಿಫೈನರ್ಗಳು, ತೈಲ ಶುದ್ಧೀಕರಣ. ಭಾರತದ ಕಂಪನಿಗಳು ರಷ್ಯಾದಿಂದ ಕಡಿಮೆ ದರದಲ್ಲಿ ತೈಲ ಖರೀದಿ ಮಾಡುತ್ತಿದ್ದವು. ಈಗ ಟ್ರಂಪ್ ಆಡಳಿತದ ಒತ್ತಡದಿಂದ ಈ ಮಾರ್ಗ ಮುಚ್ಚಿದರೆ ಐಒಸಿಎಲ್, ಬಿಪಿಸಿಎಲ್, ರಿಲಯನ್ಸ್ ಮುಂತಾದ ಕಂಪನಿಗಳ ಲಾಭದ ಮೇಲೂ ಪರಿಣಾಮ ಬೀರುತ್ತದೆ. ಮತ್ತೊಂದು ಆಘಾತ, ಚೀನಾದ ನಿಷೇಧ. ಇದೇ ವೇಳೆಯಲ್ಲಿ ಅಮೆರಿಕ ಆರು ಭಾರತೀಯ ಕಂಪನಿಗಳ ಮೇಲೆ ಚೀನಾದಿಂದ ತೈಲ ಖರೀದಿ ಸಂಬಂಧಿಸಿದ ಕಾರಣದಿಂದ ನಿಷೇಧ ಹೇರಿದೆ. ಇನ್ನೂರ ಇಪ್ಪತ್ತು ಡಾಲರ್ಸ್ ಮಿಲಿಯನ್ ವ್ಯವಹಾರ ತಪಾಸಣೆಯ ಅಡಿಯಲ್ಲಿ ಇದೆ. ಇದು ಕೇವಲ ವ್ಯಾಪಾರ ದಾಳಿ ಎಂಬುದೇ? ಅಥವಾ ಮುಂದಿನ ಟ್ರೇಡ್ ವಾರ್ಗೆ ಚಾಲನೆ? ಭಾರತದ ಆರ್ಥಿಕ ಭವಿಷ್ಯಕ್ಕೆ ಇದು ದೊಡ್ಡ ಪರೀಕ್ಷೆಯಾಗಿದೆ. ಇಂತಹ ಪ್ರಮುಖ ವಿಶ್ವ ವ್ಯಾಪಾರ ಅಪ್ಡೇಟ್ಗಳಿಗಾಗಿ the capital current ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.